ಈ ದಿನದ ವಿಡಿಯೋದಲ್ಲಿ ಅದೃಷ್ಟ ನತದೃಷ್ಟದ ಬಗ್ಗೆ, ಅದರಲ್ಲಿ ವಿಶೇಷವಾಗಿ ಮುಖವನ್ನ ಸರ್ಜರಿ ಮಾಡಿಸ್ಕೊಳ್ಳೋ ಕಾರಣದಿಂದ, ಮುಖದಲ್ಲಿ ಸರ್ಜರಿ ಅಂದ್ರೆ ಆತ್ಮಗಳ ಹಾವಳಿಯಿಂದ ಮುಖದಲ್ಲಿ ಕಪ್ಪು ಕಪ್ಪು ಕಲೆಗಳು ಬಂದಿರತಕ್ಕಂಥದ್ದು, ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನ ಅವರು ಬೇರೆಯವರಿಗೆ ಮಾಡಿಸುವ ಕಾರಣದಿಂದ ದುಷ್ಟಶಕ್ತಿಗಳು ದುಷ್ಟ ಆತ್ಮಗಳೇ ಮನುಷ್ಯನ ದೇಹದಲ್ಲಿ ಸೇರಿ ರಕ್ತವನ್ನು ಕೂಡ ಅಶುದ್ಧವನ್ನು ಮಾಡ್ತಕ್ಕಂಥದ್ದು, ವಿಪರೀತವಾದಂಥ ಚರ್ಮ ಲಕ್ಷಣಗಳು ಕಂಡು ಬರ್ತಕ್ಕಂಥದ್ದು, ಚರ್ಮದಲ್ಲಿ ರೋಗ ರುಜಿನಿಯಿಂದ ಯುಕ್ತವಾಗಿರ್ತಕ್ಕಂಥ ಕಲೆಗಳು ಇತ್ಯಾದಿಗಳು ಕಂಡು ಬರ್ತಕ್ಕಂಥದ್ದು, ಹಾಗೆ ಹುಟ್ಟಿನಿಂದ ಬಂದಿರತಕ್ಕಂತಹ ಮಚ್ಚೆಗಳು, ಹುಟ್ಟಿನಿಂದ ಬಂದಿರತಕ್ಕಂತಹ ಗೆರೆಗಳು, ಹುಟ್ಟಿನಿಂದ ಬಂದಿರತಕ್ಕಂತಹ ಅನ್ಯ ಲಕ್ಷಣಗಳು. ಮುಖದಲ್ಲಿ ಮೂಗು ಸೊಟ್ಟ ಇರುತ್ತೆ, ಕಣ್ಣುಗಳು ಕೂಡ ವಕ್ರ ಇರುತ್ತೆ, ಕೆನ್ನೆಗಳು ಕೂಡ ವಿಚಿತ್ರವಾಗಿರ್ತವೆ, ಗದ್ದ ಚಿಕ್ಕದಾಗಿರುತ್ತೆ, ತುಟಿಗಳು ದೊಡ್ಡದಾಗಿರ್ತಾವೆ, ಸಣ್ಣ ಆಗಿರ್ತಾವೆ, ಸಂಕುಚಿತವಾಗಿರ್ತಾವೆ ಅಥವಾ ವಿಚಿತ್ರವಾಗಿ ಕೂಡ ಕಾಣ್ತಾ ಇರ್ತಾವೆ. ಕಣ್ಣಿನ ಮೊನೆಗಳೇನಿದೆ ಅದು ಕೂಡ ಕಡಿಮೆ ಇರುತ್ತೆ. ಆ ಕಣ್ಣಿನ ಮೊನೆಗಳಂದ್ರೆ ಕಣ್ಣಿನ ಇದಲ್ಲ, ಈ ಒಂದು ಲಕ್ಷಣ ಏನಿದೆ ಇದನ್ನ ದೀರ್ಘವಾಗಿ, ಇದನ್ನ ಹೀಗೆ ಹೇಳಿದ್ರೆ ನೋಡಿ ಎಷ್ಟುದ್ದಾಗುತ್ತೆ. ಈಗ ಇದು ಕಡಿಮೆ ಮಾಡಿದ್ರೆ ಎಷ್ಟಾಗುತ್ತೆ, ಇದು ಸಂಕುಚಿತ ಮತ್ತೆ ದೀರ್ಘ, ಈ ರೀತಿಯಾಗಿ ಮಾಡ್ಬೋದು. ಯಾವುದು ದೊಡ್ಡ ಕಣ್ಣು, ವಿಶಾಲ ಕಣ್ಣುಗಳಿರ್ತಾವೆ, ಅವು ಅದೃಷ್ಟವನ್ನು ಕೊಡ್ತಾವೆ. ಅದಕ್ಕೆ ಏನ್ ಮಾಡ್ತಾರೆ, ಚರ್ಮದ ಆಕೃತಿ ಇತ್ಯಾದಿ ಇದನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಕ್ಕಂಥದ್ದು. ಹೀಗೆ ಮುಖದಲ್ಲಿನ ಅದೃಷ್ಟ ಅಥವಾ ನತದೃಷ್ಟ ಒಟ್ಟಾರೆಯಾಗಿ ಆ ಮನುಷ್ಯ ಅಂಗಸಾಮುದ್ರಿಕ ಲಕ್ಷಣವನ್ನ ಏನ್ ತಂದಿರ್ತಾನೆ ಅದೆಲ್ಲವನ್ನು ತೆಗ್ಸ್ ಹಾಕೋದ್ರಿಂದ, ಬದಲಾಯಿಸೋದ್ರಿಂದ ಆ ಮನುಷ್ಯನಲ್ಲಿ ಅದೃಷ್ಟ ಬದಲಾಗುತ್ತಾ? ಚಿಹ್ನೆಗಳು ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನನ್ನ ರೆಪ್ರೆಸೆಂಟ್ ಮಾಡ್ತಾವೆ, ಆ ಮನುಷ್ಯನ ಗುಣಲಕ್ಷಣಗಳನ್ನ ಹೇಳ್ತಾವೆ. ಇದು ಆಧ್ಯಾತ್ಮಿಕ ಕ್ಷೇತ್ರದ ಒಂದು ಗುರುತಿಸುವಿಕೆಗೆ ಒಂದು ಕಂಬ ಇದ್ದಾಗೆ, ಒಂದು ಕಲ್ಲು ಕಂಬ ಇದ್ದಾಗೆ. ಕಲ್ಲು ಕಂಬ ಎಲ್ಲಿ ನಡ್ತಾರೆ? ವಿಶೇಷವಾಗಿ ಗದ್ದೆ, ಹೊಲ, ಜಮೀನು, ತೋಟ, ಸೈಟು ಇತ್ಯಾದಿ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಏನಿದೆ ಅದಕ್ಕೆ ಬ ಬಾಂದ್ ಅಂತಾರೆ. ಅಂದ್ರೆ ಲಾಸ್ಟ್ ಬಾರ್ಡರ್ ಅನ್ನ ನಿರ್ಮಿಸ್ತಕ್ಕಂಥದ್ದು, ಅಲ್ಲಿ ಕಲ್ಲುಗಳನ್ನ ನಡ್ತಕ್ಕಂಥದ್ದು. ಅಥವಾ ಯಾವುದು ಈಗ ಇತ್ತೀಚೆಗೆ ಏನಾದ್ರು ಬಂದ್ರೆ ಕಬ್ಬಣಗಳನ್ನ ನಡ್ತಕ್ಕಂಥದ್ದು, ಕಬ್ಬಣ ಇದಾಗುತ್ತೆ, ಬದಲಿಗೆ ಕಲ್ಲುಗಳನ್ನ ನಡ್ತಕ್ಕಂಥದ್ದನ್ನ ಕಾರ್ಯವನ್ನ ಮಾಡ್ತಾರೆ. ಅದೇನು ಒಂದು ಬಾರ್ಡರ್ ಅನ್ನ ತಿಳಿಸೋದಕ್ಕೆ ಲಕ್ಷಣ. ಆದ್ರೆ ಈ ದೇಹದಲ್ಲಿನ ಒಂದು ಗುರುತಿಸುವಿಕೆಗೆ ಆ ಮನುಷ್ಯ ತಂದಿರ್ತಕ್ಕಂಥ ಚಿಹ್ನೆಗಳು ಆಧ್ಯಾತ್ಮಿಕ ಲಕ್ಷಣ. ಇದರಿಂದ ಅದೃಷ್ಟ ನತದೃಷ್ಟ ಇದೆಲ್ಲವೂ ಕೂಡ ನಡೀತಾ ಇರುತ್ತೆ. ಹೀಗಿದ್ದಾಗ ಸರ್ಜರಿಯನ್ನ ಮಾಡಿಸುವ ಕಾರಣದಿಂದ, ಮುಖದ ಸರ್ಜರಿಯನ್ನ ಮಾಡಿಸುವ ಕಾರಣ ಕಾರಣದಿಂದ ಅವ್ರಿಗಿರ್ತಕ್ಕಂತಹ ಯೋಗಗಳು ಏನು ಅಶುಭ ಯೋಗಗಳು ಅಂತ ಏನಾದ್ರು ತಂದಿದ್ರೆ ಅದು ನಿವಾರಣೆ ಆಗತ್ತೆ, ಅದು ಹೋಗುತ್ತಾ? ಆ ರೀತಿಯಾಗಿ ಖಂಡಿತ ಇರೋದಿಲ್ಲ. ಯಾವಾಗ ಮನುಷ್ಯನಿಗೆ ಬಲವಂತದ ಕಾರ್ಯವನ್ನ ಮಾಡಿಕೊಂಡು ಯಾವುದೇ ಅಶುದ್ಧ ಕರ್ಮಗಳನ್ನ ತೆಗೆದು ಹಾಕ್ಲಿಕ್ಕೆ ಆ ರೀತಿಯಾದಂತಹ ಪ್ರೊವಿಷನ್ಸ್ ಅಂದ್ರೆ ಆ ರೀತಿಯಾದಂತಹ ವಿಧಾನಗಳನ್ನ ಭಗವಂತ ಇಟ್ಟಿಲ್ಲ.
ಒಂದು ದೋಷಪೂರಿತ ಸ್ಥಿತಿ ಯಾವ್ದಿರುತ್ತೆ, ಆ ದೋಷಿತ ಪೂರಿತ ಸ್ಥಿತಿಯನ್ನ ಆಧ್ಯಾತ್ಮಿಕದ ಮೂಲಕ ನಿವಾರಣೆಯನ್ನ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಒಂದು ವೇಳೆ ಚರ್ಮವನ್ನ ತಿದ್ದುಪಡಿ ಮಾಡ್ತಕ್ಕಂಥದ್ದು ಅಥವಾ ಮುಖದ ರೂಪ ಲಕ್ಷಣಗಳನ್ನ ತಿದ್ದುಪಡಿಯನ್ನ ಮಾಡ್ತಕ್ಕಂತಹ ಕಾರಣದಿಂದ ಆ ಒಂದು ಪೂರ್ವಜನ್ಮದ ಕರ್ಮಫಲಗಳೇನಿದೆ ಅದು ಅವಶ್ಯವಾಗಿ ನಡೀತಕ್ಕಂಥದ್ದು ಆಗತ್ತೆ. ಈ ಚರ್ಮಗಳನ್ನ ತೆಗೆದಾಕಿದ ಮಾತ್ರಕ್ಕೆ ಅಥವಾ ಮುಖ ಲಕ್ಷಣಗಳನ್ನ ಡಿಫ್ರೆಂಟ್ ಮಾಡ್ಕೊಂಡ ಮಾತ್ರಕ್ಕೆ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮ ಬದಲಾವಣೆಗೆ ಯಾವುದೇ ರೀತಿಯಾದಂಥದ್ರಲ್ಲಿ ಚಿಕಿತ್ಸೆ ಇಲ್ಲ, ಪರಿಹಾರ ಇಲ್ಲ. ಮನುಷ್ಯ ಸುಂದರವಾಗಿದ್ರೂನು, ಸುಂದರವಾಗಿಲ್ದೇ ಇದ್ರೂನು, ಬೆಳ್ಳಗಿದ್ರೂನು, ಕಪ್ಪಗಿದ್ರೂನು ಅವನು ಮನುಷ್ಯ ಮನುಷ್ಯನೇ. ಅವನ ಜೊತೆಗೆ ಕರ್ಮ ಫಲಗಳೇಂತಕ್ಕಂಥದ್ದೇನಿದೆ, ಯಾವುದೇ ಭುಜದಲ್ಲಿ ಹಿಂದಿನ ಕಾಲದಲ್ಲಿ ಸ್ಲೇಟು, ಬಳಪ, ಪುಸ್ತಕ ಇದನ್ನ ಹಾಕೊಂಡು ಬ್ಯಾಗಿಗೆ ನೇತಕೋತಾ ಇದ್ರಲ್ವಾ, ಆ ರೀತಿಯ ನೇತಕೊಂಡು ಬಂದಿರೋದಿಲ್ಲ. ಇದನ್ನ ಹಿಂಗ್ ತೆಗ್ದಾಕಿದ ತಕ್ಷಣ ಅದು ಹೋಗ್ಬಿಡ್ತು ಅನ್ನೋದಕ್ಕೆ ಕರ್ಮ ಫಲಗಳು. ಕರ್ಮ ಫಲಗಳು ಚರ್ಮ ಬದಲಾದ್ರೂನು ಮುಖದ ದಿಕ್ಕು ಬದಲಾದ್ರೂನು ಕೂಡ ಅದರ ಫಲಗಳು ಬದಲಾಗೋದಿಲ್ಲ. ಹಾಗಾದ್ರೆ ಅವ್ರ ಅದೃಷ್ಟವನ್ನ ತಂದ್ಕೋಬೋದಾ? ಹೋಗ್ಲಿ, ಪೂರ್ವ ಜನ್ಮದ ಕರ್ಮ ಫಲಗಳಿತ್ತು, ಅಶುದ್ಧ ಫಲಗಳಿತ್ತು, ಅದನ್ನೇನೋ ಅನುಭವಿಸ್ಬೇಕು. ನೀವ್ ಹೇಳ್ದಂಗ ಅವ್ರ ಬ್ಯಾಗಲ್ಲಿ ಇಟ್ಕೊಂಡ್ ಬಂದಿಲ್ಲ, ಅವ್ರು ತೆಗ್ದೆಸೋಕ್ಕಾಗೋದಿಲ್ಲ, ಕರ್ಮ ಫಲಗಳು ಇದ್ದೇ ಇರುತ್ತೆ, ಅದು ನಡೀತಕ್ಕಂಥದ್ದು ಆಗುತ್ತೆ. ಹಾಗಾದ್ರೆ ಅದೃಷ್ಟವನ್ನ ಸಕಾರಾತ್ಮಕವಾಗಿ ಅದೃಷ್ಟವನ್ನ ಪರಿವರ್ತನೆ ಮಾಡ್ಕೋಬಹುದು? ಖಂಡಿತ ಇದೆ. ಹೇಗೆ, ಯಾವ ಒಂದು ಕಾರಣದಿಂದ ಈ ರೀತಿಯಾಗಿ ಆಗತ್ತೆ? ಇದಕ್ಕೆ ಕಾರಣ ಅಂದ್ರೆ, ಈಗ ನಿಮ್ ನೀವು ಯಾವುದೇ ಒಂದು ಪೂರ್ವಾರ್ಜಿತ ಕರ್ಮವನ್ನ ತಂದಿದ್ರೂನು ಕೂಡ ಅದನ್ನ ನಿಮ್ಗೆ ದೇವ್ರೇನ್ ಬಳಿಬಳಿಯಿಂದ ಕೊಟ್ಟಿದ್ದಲ್ಲ. ಯಾವುದು ಕರ್ಮ ಫಲಗಳನ್ನ ನೀವೇನ್ ತಂದಿರ್ತೀರ ಪೂರ್ವ ಜನ್ಮದ್ದು, ಅದನ್ನ ದೇವ್ರೇ ನಿಮಗೆ ಬಲವಂತವಾಗಿ ಕೊಟ್ಟಿರೋದಲ್ಲ ಅಥವಾ ಬಳುವಳಿಯಾಗಿ ಕೊಟ್ಟಿರೋದಲ್ಲ, ಬಹುಮಾನವನ್ನ ಕೊಟ್ಟಿರೋದಿಲ್ಲ. ಅವ್ರು ಕೊಟ್ಟಿರೋದು ಆತ್ಮ ಪಂಚತತ್ವದ ಶುದ್ಧ ಸ್ಥಿತಿ, ಪರಮ ತತ್ವದ ಸ್ಥಿತಿ, ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಆಚರಣೆ. ಆ ಕರ್ಮಗಳೇ ಅಶುದ್ಧ ಅಥವಾ ಶುಭ ಕರ್ಮಗಳು ಎಂತಕ್ಕಂಥದ್ದು ನಿರ್ಮಾಣವಾಗಿರೋದು. ಅಂದ್ರೆ ನೀವು ಪೂರ್ವ ಜನ್ಮದಲ್ಲಿ ಕರ್ಮಗಳನ್ನ ಮಾಡಿದ್ರಿ, ಆ ಕಾರಣಕ್ಕೋಸ್ಕರ ಶುಭ ಕರ್ಮ ಅಶುಭ ಕರ್ಮ ಅಂತ ನಿರ್ಮಾಣವಾಯ್ತು ಕಾರ್ಯ ಮಾಡಿದ್ದಕ್ಕೆ. ಈಗ್ಲೂ ಕೂಡ ಅಷ್ಟೆ, ಈಗ್ಲೂ ಕೂಡ ನೀವು ಯಾವ ಒಂದು ಕಾರ್ಯವನ್ನ ಮಾಡ್ತೀರಾ, ನಿಮ್ಮ ದೇಹದ ಜೊತೆಗೇನೆ ಕಿತಾಪತಿ ಮಾಡ್ತೀರೋ, ನಿಮ್ಮ ದೇಹವನ್ನೇ ಪರಿವರ್ತಿಸೋ ಕಾರ್ಯವನ್ನ ಮಾಡ್ತೀರೋ, ಅಥವಾ ನಿಮ್ಮ ಬುದ್ಧಿಯನ್ನ ಬಳಸಿ ಸಕಾರಾತ್ಮಕತೆಯನ್ನ ಪಡ್ಕೋತೀರೋ, ನಿಮ್ಮ ಬುದ್ಧಿಯನ್ನ ಬಳಸಿ ಹಾನಿಕಾರಕ ಕಾರ್ಯಗಳನ್ನ ಮಾಡ್ತೀರೋ, ಯಾವುದು ಕಾರ್ಯವನ್ನ ಮಾಡಿದ್ರು ಅದರಲ್ಲಿ ಒಳಿತಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಒಳ್ಳೆ ಒಳ್ಳೆ ಫಲ ಲಭ್ಯವಾಗತ್ತೆ. ಯಾವುದು? ಈಗ ನಿಮ್ಮ ಮುಖ ಏನೋ ಚೇಂಜ್ ಮಾಡ್ಕೋತಾ ಇದ್ದೀರಿ ಅಂತ ಇಟ್ಕೊಳ್ಳೋಣ, ಇದರಿಂದ ಬೇರೆಯವ್ರಿಗೇನ್ ಹಾನಿ ಇಲ್ವಲ್ಲ, ನಿಮ್ಮ ಜೀವನೇ ನಿಮ್ಮ ಒಳಗಡೆ ಇರೋದು.
ನಿಮ್ಮ ಆಸ್ತಿ ದೇಹ, ನಿಮಗೆ ಬದುಕಲಿಕ್ಕೆ ಸ್ವಾತಂತ್ರ್ಯ ಇದೆ. ನೀವು ಪೂರ್ವ ಜನ್ಮದಲ್ಲಿ ಕರ್ಮ ಮಾಡಿದ್ರೆ ಶುದ್ಧನೋ ಶುದ್ಧನೋ ಮಾಡಿದ್ರು ಒಟ್ಟಿ ಕರ್ಮ, ಅದು ಈ ಜನ್ಮದಲ್ಲಿ ಅದೃಷ್ಟ ನತದೃಷ್ಟ ಅಂತ ತಂದಿದೆ. ಈ ಜನ್ಮದಲ್ಲಿ ನೀವೇನ್ ಮಾಡ್ಕೋತೀರಾ ಅದು ಪರಿವರ್ತನೆ ಆದ್ರೆ ನಿಮಗೆ ಸಕಾರಾತ್ಮಕ ಫಲಗಳು ಲಭ್ಯ ಆಗ್ಲಿಕ್ಕೂ ಚಾನ್ಸಸ್ ಇದೆ. ಹಾಗಂತ ಏನ್ ನಾನು ಸರ್ಜರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಆದ್ರೆ ಇದರಲ್ಲಿ ಆಧ್ಯಾತ್ಮಿಕ ವಾಸ್ತವದ ಸ್ಥಿತಿಗತಿಯ ಬಗ್ಗೆ ತಿಳಿಸ್ತಾ ಇದೆ. ಪರಿವರ್ತನೆ ನೀವು ಮಾಡ್ಕೊಂಡ್ರೆ ಎಷ್ಟೋ ಜನ ಅದೃಷ್ಟ ನತದೃಷ್ಟವಾಗಿರುತ್ತೆ ಅವರಿಗೆ, ಆ ನತದೃಷ್ಟವನ್ನ ಪರಿವರ್ತಿಸೋದಕ್ಕೆ ಮಾಡೋಕ್ ಹೋಯ್ತಾರೆ. ಮೂಗ್ ಮಾಡ್ತಾರೆ, ಮೂಗ್ ಹೀಗೆ ಸೊಟ್ಟಾಗಿರ್ತಾವೆ, ಕಣ್ ಮಾಡ್ತಾರೆ ಹೀಗಾಗ್ತಾವೆ, ತುಟಿ ಮಾಡಿರ್ತಾವೆ, ಭೂತಗಳು ಕಂಡಂಗೆ ಕಾಣ್ತಾವೆ, ಕೆ ಇದು ಗದ್ದ ಮಾಡ್ಕೊಂಡಿರೋದು ಗದ್ದಾನೇ ಇರೋದಿಲ್ಲ, ಎಲ್ಲ ಟ್ವಿಸ್ಟ್ ಆಗುತ್ತೆ, ರಕ್ತ ಎಲ್ಲ ಅಶುದ್ಧ, ಬುದ್ಧಿ ಎಲ್ಲ ವಿಕಾರ, ಅಶು ರಕ್ತ ಅಶುದ್ಧ ಆಗ್ಬಿಡ್ತಲ್ಲ, ಮಿದುಳು ಎಲ್ಲ ಕಾರ್ಯ ಮಾಡೋದು ಶುದ್ಧ ರಕ್ತ, ಶುದ್ಧ ಸೆಲ್ಗಳಿದ್ರೆ, ಶುದ್ಧ ವಾಯುತತ್ವ ಇದ್ರೆ ಆಗ ಮಾತ್ರ ದೇಹ ಚೆನ್ನಾಗಿ ಕಾರ್ಯ ಮಾಡುತ್ತೆ. ಈಗ ನರಾನೇ ಕಟ್ ಮಾಡೋದು, ರಕ್ತಾನೇ ಏನೇನೋ ಮಾಡೋದು, ಅದಕ್ಕೇನೋ ಇಂಜೆಕ್ಷನ್ ಕೊಡೋದು, ಅದಕ್ಕೇನೋ ಮಾತ್ರೆ ಕೊಡೋದು, ಅದಕ್ಕೇನೋ ಒಂದು ಕಾರ್ಯ ಮಾಡೋದು, ಏನಾಯ್ತು ರಕ್ತ ಶುದ್ಧ ಆದಾಗ ಬುದ್ಧಿಮಾಂದ್ಯ ಆಗ್ತಕ್ಕಂಥದ್ದು. ಈ ಈ ಒಂದು ಕರ್ಮೇಂದ್ರಿಯಗಳೇನಿದೆ ಅದು ಸರಿಯಾಗಿ ಕಾರ್ಯವನ್ನು ಮಾಡದಿರ್ತಕ್ಕಂಥದ್ದು. ಯಾಕೆ ಅವ್ರಿಗೆ ಇಲ್ಲದಂಥದ್ದನ್ನ ಬಲವಂತವಾಗಿ ಪಡ್ಕೊಳ್ಳಿಕ್ಕೆ ಹೋಗ್ತಾರೆ. ಯಾವಾಗ ನತದೃಷ್ಟ ಎಂಬತಕ್ಕಂಥದ್ದೇನಾದ್ರೂ ಇದ್ದರೆ, ಮನುಷ್ಯನಲ್ಲಿ ಇದ್ರೆ ಅದನ್ನ ಆಧ್ಯಾತ್ಮಿಕದ ಮೂಲಕ ಪರಿವರ್ತನೆಯನ್ನು ಮಾಡಿಕೊಂಡು ಭಗವಂತನ ಅನುಗ್ರಹದಿಂದ ಅದನ್ನ ಕಳ್ಕೊಳ್ಳೋ ಕಾರ್ಯವನ್ನು ಮಾಡ್ಬೇಕು. ಬದಲಿಗೆ ಪಿತೂರಿ, ಬದಲಿಗೆ ಆ ಒಂದು ಯೋಜನೆಗಳು ಅದ್ರ ಮೂಲಕ ಕಾರ್ಯವನ್ನು ಮಾಡಿ ತಪ್ಪಿಸ್ಕೋತೀನಿ ಅಂತಂದ್ರೆ ಇಡೀ ಬ್ರಹ್ಮಾಂಡದಲ್ಲಿ ಇಲ್ಲಿವರೆಗೆ ಯಾರಿಗೂ ಸಾಧ್ಯವಾಗಿಲ್ಲ, ಮುಂದಕ್ಕೂ ಆಗೋದಿಲ್ಲ. ಕರ್ಮ ಫಲಗಳು ಎಂಬತಕ್ಕಂಥದ್ದು ನಿಶ್ಚಿತ. ಹಾಗಾಗಿ ಈಗಲೂ ಕರ್ಮ ಮಾಡ್ಕೋಬಹುದು, ಶುದ್ಧ ಕರ್ಮ ಅವರಿಗೆ ಸಂಬಂಧಪಟ್ಟಂತೆ ಮಾಡ್ಕೋಬಹುದು, ಏನು ಆ ಇದು ಹಾನಿ ಇಲ್ಲ ಅನ್ನೋದಕ್ಕಿಂತ ಅವರ ಜೊತೆ ಅವರು ಸ್ವತಂತ್ರರು. ಒಳ್ಳೇದ್ ಮಾಡ್ಕೊಂಡ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡ್ಕೊಂಡ್ರೆ ಕೆಟ್ಟ ಫಲ. ಇದು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಒಳ್ಳೆ ಫಲವನ್ನ ಮಾಡಿದ್ರೆ ಒಳ್ಳೆ ಫಲ. ಹಾಗಾಗಿ ಸರ್ಜರಿಯನ್ನ ಮಾಡ್ಕೊಳ್ಳೋದ್ರಿಂದ ಅದೃಷ್ಟವನ್ನ ಬದಲಿಸ್ಬೋದು ಅಂದ್ರೆ ಇಲ್ಲಿವರೆಗೆ ಏನ್ ತಂದಿದ್ರೆ ಅದನ್ನಂತೂ ಬದಲಿಸ್ಲಿಕ್ಕೆ ಆಗೋದಿಲ್ಲ. ಅದೆಲ್ಲ ಕೂಡ ಅನುಭವಿಸ್ಬೇಕಾಗತ್ತೆ, ಪರಿಹಾರ ಮಾಡ್ಕೋಬೇಕಾಗತ್ತೆ. ಮುಂದೆ ಆಗಾಮಿ ಕರ್ಮಗಳನ್ನೇನ್ ರಚನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ, ಅದ್ರಲ್ಲಿ ಅವಶ್ಯವಾಗಿ ನಿಮಗೆ ಸ್ವತಂತ್ರ ಇದೆ. ನಿಮ್ಮನ್ನ ನೀವು ಪರಿವರ್ತನೆಯನ್ನ ಮಾಡಿಕೊಂಡು ನಿಮ್ಮ ಕರ್ಮಗಳನ್ನ ನೀವು ರಚನೆ ಮಾಡ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮ ನಿಮ್ಮನ್ನ ಪಾಲನೆ ಪೋಷಣೆ ಮಾಡೋರು. ಆಹಾರ ತಿಂತೀರಾ, ದೇಹವನ್ನು ಶುದ್ಧವಾಗಿ ಇಟ್ಕೋತೀರಾ, ಅದರ ಪ್ರೊಟೆಕ್ಷನ್ ಮಾಡ್ತೀರಾ, ಏನಾರು ರಸ್ತೆನಾರು ಆಕ್ಸಿಡೆಂಟ್ ಆಗ್ಬಿಟ್ರೆ ಅಬ್ಬಬ್ಬ ಅಂತ ಹೇಳ್ಬಿಟ್ಟು ಓಡ್ ಬಂದು ತನ್ನನ್ನು ತಾನು ಕಾಪಾಡ್ಕೋತೀರಾ. ಏನ್ ಮಾಡ್ತಾ ಇದ್ರೆ ಅಲ್ಲಿಗೆ? ನಿಮ್ಮನ್ನ ನೀವು ಸೃಷ್ಟಿ ಮಾಡ್ಕೊಂಡ್ರೆ ಆಹಾರ ಸೇವನೆ ಮಾಡೋ ಮೂಲಕ ಬೆಳೀತಾ ಇದ್ದಾರೆ, ಸೃಷ್ಟಿ ಮಾಡ್ಕೋತಾ ಇದ್ದಾರೆ, ಬುದ್ಧಿಯನ್ನು ವಿಕಾಸತೆಯನ್ನು ಬೆಳೆಸ್ಕೋತಾ ಇದ್ದಾರೆ, ಜ್ಞಾನವನ್ನು ಹೆಚ್ಚಿಸ್ಕೋತಾ ಇದ್ದಾರೆ. ನಂತರದಲ್ಲಿ ಮತ್ತೆ ಪಾಲನೆ ಮಾಡ್ತಾ ಇದ್ದೀರಿ, ದೇಹದ ಪಾಲನೆ.
ಹಾಗೆ ರಕ್ಷಣೆ, ಲಯವಾಗದಂತೆ, ಹಾನಿಗೆ ಒಳಗಾಗದಂತೆ ರಕ್ಷಣೆ ಕೂಡ ಮಾಡ್ಕೋತಾ ಇದೆ. ಇಲ್ಲಿ ಬ್ರಹ್ಮನ ಮೂರು ಕಾರ್ಯಗಳು ಕೂಡ ನಡೀತಾ ಇದೆ. ಬ್ರಹ್ಮನ ಒಂದು ಕಾರ್ಯ, ನಾರಾಯಣನ ಒಂದು ಕಾರ್ಯ, ಶ್ರೀಮನ್ ನಾರಾಯಣನ ಒಂದು ಕಾರ್ಯ, ಹಾಗೆ ಹನು ಮಹಾದೇವನ ಒಂದು ಕಾರ್ಯ, ಶಿವಪ್ಪನ ಒಂದು ಕಾರ್ಯ. ಲಯವಾಗ್ತಕ್ಕಂಥದ್ದು ಆ ಟೈಮಲ್ಲಿ ಆಗುತ್ತೆ. ಆದರೆ ಇದು ಬದುಕಿದ್ದಾಗಲೇ ನಕಾರಾತ್ಮಕವಾಗಿ ಲಯವಾಗಬಾರ್ದಲ್ಲ, ಬದುಕಿದ್ದಾಗಲೇ ಬೇರೆ ರೀತಿಯಾಗಿ ಚೇಂಜ್ ಆಗಬಾರ್ದು. ಸಕಾರಾತ್ಮಕವಾಗಿ ಚೇಂಜ್ ಆದ್ರೆ ಯಾರಿಗೂ ಹಾನಿ ಇಲ್ಲ, ನಕಾರಾತ್ಮಕವಾಗಿ ಚೇಂಜ್ ಆದ್ರೇ ಬದಲಾವಣೆ. ಈಗ ಸ್ಕಿನ್ ಕ್ಯಾನ್ಸರ್ ಬಂತು, ಎಷ್ಟೆಷ್ಟು ಜನ ದೊಡ್ಡ ದೊಡ್ಡ ಆಕ್ಟರ್ಸು, ಸಿಂಗರ್ಸ್ ಎಲ್ಲ ನೋಡಿ ವಿದೇಶದವರು ಎಷ್ಟೆಷ್ಟು ಸ್ವಲ್ಪ ಹಾಗೆ ಓದಿ ಸ್ಕಿನ್ ಕ್ಯಾನ್ಸರು, ಬ್ಲಡ್ ಕ್ಯಾನ್ಸರು ಈ ಥರದ್ದು ಬಂದು ಏನಾದ್ರು ಮುಂಚೆ ಆಯಸ್ಸಿಗೆ ಮುಂಚೆನೆ ಶಿವನ ಪಾದ ಸೇರ್ಕೊಂಡ್ರು, ಅಥವಾ ಏನಾದ್ರು ಕುಕರ್ಮ ಮಾಡ್ಕೊಂಡಿದ್ರು ಭೂತಗಳ ಪಾದ ಸೇರ್ಕೊಂಡ್ರು, ಗೊತ್ತಿಲ್ಲ. ಹಾಗಾಗಿ ಹಾಗಾಗಿ ಅವಶ್ಯವಾಗಿ ಸರ್ಜರಿಯನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಕೂಡ ಅದರಲ್ಲಿ ಶುಭ ಲಕ್ಷಣಗಳು ಎಂತಕ್ಕಂಥದ್ದು. ಶುಭ ಲಕ್ಷಣಗಳಿದ್ದಂತಹ ಪಕ್ಷದಲ್ಲಿ ಅದು ಪೂರ್ವಕ್ಕೆ ಸಂಬಂಧಪಡೋದಿಲ್ಲ, ಮುಂದಿನ ಸಮಯಕ್ಕೆ ಸಂಬಂಧಪಡುತ್ತೆ. ಆದ್ರೂ ಕೂಡ ಮುಂದೆ ಬರ್ತಕ್ಕಂಥ ಕರ್ಮಫಲಗಳೇನಾದ್ರೂ ಮನುಷ್ಯನಿಗೆ ಬಾಧೆ ಹಾನಿಯನ್ನ ಕೊಡ್ತಾ ಇದ್ರು ಅವಶ್ಯವಾಗಿ. ನೀವು ಎಷ್ಟೋ ಜನ ನೋಡ್ಬೋದು ಸರ್ಜರಿ ಮಾಡಿಸ್ಕೊಂಡಿರೋ ಜೀವನ ಎಲ್ಲ ಹೀಗೆ ತೇಲೋಗಿರ್ತಾರೆ. ಎಷ್ಟೆಷ್ಟು ಜನ ನಮ್ಮ ದೇಶದಲ್ಲೇ ಕಾಣ್ಬೋದು ನೀವು, ಎಂತೆಂಥ ಆ ಯಾವ್ಯಾವ್ದು ಚಿತ್ರರಂಗದಲ್ಲಿ ಇರ್ತಾರೋ, ಬೇರೆ ಬೇರೆ ರಂಗಗಳಲ್ಲಿ ಇರ್ತಾರೆ. ಏನ್ ಚಿತ್ರರಂಗ ಒಂದೇ ಮಾತ್ರ ಅಲ್ಲ, ನೀವು ಹಾಗಂತ ತಿಳ್ಕೊಬಾರ್ದು. ಸಾಮಾನ್ಯ ವಿಭಾಗದಲ್ಲಿ ಇರ್ತಕ್ಕಂಥವ್ರು ಕೂಡ ಮಾಡೆಲ್ಸ್ಗಳು, ಸಾಮಾನ್ಯ ವಿಭಾಗದಲ್ಲಿ ಇರ್ತಕ್ಕಂಥವ್ರು ಕೂಡ ಸರ್ಜರಿ ಮಾಡಿಸ್ಕೋತಾರೆ ಅವರನ್ನು ನೋಡಿ ನೋಡಿ. ಆ ರೀತಿಯಾಗಿ ಬದಲಾವಣೆ ಎಂಬತಕ್ಕಂಥದ್ದು ಅವರಿಗೆ ಅನುಕೂಲ ಕೊಟ್ರೆ ಪರವಾಗಿಲ್ಲ. ಆದ್ರೂ ಕೂಡ ಆ ಥರ ಮಾಡಿಸ್ಕೊಂಡಿರ್ತಕ್ಕಂಥವ್ರ ಜೀವನ ತೇಲಿ ಹೋಗಿರ್ತಾವೆ, ಏನೇನೋ ಕತೆ ಆಗಿರ್ತಾರೆ, ಎಷ್ಟೆಷ್ಟು ಜನ ಅಕಾಲ ಮೃತ್ಯುವಿಗೆ ಒಳಗಾಗಿರ್ತಾರೆ. ಏನು ನೋಡಿದ್ರು ರೂಪಸುಂದರಿ ರೂಪಸುಂದರ, ಆದ್ರೂ ಅಕಾಲ ಮೃತ್ಯುವಿಗೆ ಒಳಗಾಗಿರ್ತಾರೆ. ಹೀಗೆ ಕರ್ಮಗಳು ಎಂಬತಕ್ಕಂಥದ್ದು ಮನುಷ್ಯನನ್ನು ಅವಶ್ಯವಾಗಿ ಬಾಧಿಸುತ್ತೆ. ಸುಂದರತೆ ಮನಸ್ಸಿನಲ್ಲಿ, ನಡೆ ನುಡಿಯಲ್ಲಿ, ಗುಣ ಸೌಂದರ್ಯದಲ್ಲಿ, ಆ ಮನುಷ್ಯನ ಆತ್ಮ ಸೌಂದರ್ಯ ಏನಿದೆ ಆ ಒಂದು ಆತ್ಮ ಸೌಂದರ್ಯವನ್ನ ಪ್ರಸ್ತುತ ಪಡಿಸೋದ್ರಿಂದ. ವಿಡಿಯೋ ಇದೆ, ನೀವು ಇತ್ತೀಚಿನ ವಿಡಿಯೋಸ್ ನೋಡಿದ್ರೆ ಸಾಲದು. ಯಾರು ಕಾಲ್ ಮಾಡ್ ಮುಕುಂದ ಸ್ಮಶಾನ ಕಾಳಿ ಬಗ್ಗೆ ಇದೆ, ಮಹಾಕಾಳಿ ಬಗ್ಗೆ ಕೂಡ ವಿಡಿಯೋ ಇದೆ, ಹೇಗೆ ಪೂಜೆ ಇತ್ಯಾದಿ ಇದೆಲ್ಲ ಏನೋ ಅದು ಆ ಥರದಲ್ಲಿ ನಾವೇನು ತಂತ್ರ ಮಂತ್ರ ಮಾಡೋದಿಲ್ಲಪ್ಪ, ಅದೆಲ್ಲ ಇದು ಮಾಡ್ತಾರೆ ಅನ್ನೋದಕ್ಕೆ ಅದೆಲ್ಲ ಸ್ಮಶಾನ ಕಾಳಿ ಬಗ್ಗೆ ಕೂಡ ವಿಡಿಯೋಸ್ ಇದೆ, ಮಹಾಕಾಳಿ ಬಗ್ಗೆ ಕೂಡ ವಿಡಿಯೋಸ್ ಇದೆ. ಯಾರೋ ನಂಜುಂಡ ಅಂತ ಏನೋ ಕರೆ ಕಮೆಂಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ಒಂದು ವರ್ಷದ ಮುಂಚಿತವಾಗಿ ಹ್ಮ್ ಆ ಹಳೆ ವಿಡಿಯೋ ಇದೆ, ಅದನ್ನು ನೀವು ನೋಡ್ಬೋದು. ಮಹಾಕಾಳಿಗೆ ಸಂಬಂಧಪಟ್ಟಂತೆ, ಮಹಾಕಾಳಿ ಲೋಕಕ್ಕೆ ಸಂಬಂಧಪಟ್ಟಂತೆ ಹಾ ಇತ್ಯಾದಿ ಬಗ್ಗೆ ಎಲ್ಲ ವಿಡಿಯೋಸ್ ಇದೆ, ಅವಶ್ಯವಾಗಿ ಗಮನಿಸಿ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಸರ್ಜರಿಯನ್ನು ಮಾಡಿಸ್ಕೊಳ್ಳೋದ್ರಿಂದ ಅದೃಷ್ಟ ಆಗುತ್ತೆ. ಆದರೆ ಯಾವುದೇ ಒಂದು ದೇಹದ ರೂಪ ರೇಖೆಗಳೇನು ಭಗವಂತ ಕೊಟ್ಟಿರ್ತಾನೆ, ಅವರ ಕರ್ಮಾನುಸಾರವಾಗಿ ಕೊಟ್ಟಿರ್ತಾನೆ. ಅದರ ಜೊತೆ ಆಟವನ್ನ ಆಡ್ತಕ್ಕಂಥದ್ದೇನಿದೆ ಜೀವಕ್ಕೆ ಹಾನಿಯಾಗತ್ತೆ. ಆ ಒಂದು ಸಂದರ್ಭದಲ್ಲಿ ಅಕಾಲ ಮೃತ್ಯುವಿಗೆ ಏನಾದ್ರೂ ಪ್ರಾಪ್ತಿ ಆಗ್ಬಿಡ್ತು ಅಂದ್ರೆ ಭೂತಪೇತಗಳ ಗುಂಪಿಗೆ ಸೇರ್ತಕ್ಕಂಥದ್ದು. ಇಲ್ಲಿ ಯಾರು ಒಂದ್ ಮಾತು ಬೈದ್ರೂ ಕೂಡ ನೀವು ಕೇಳೋದಿಲ್ಲ, ಮನುಷ್ಯನಾಗಿದ್ರೆ ತಿರುಗಿ ಬೈತೀರ. ಯಾರಾದ್ರೂ ಒಂದೇಟ್ ಹೊಡೆದ್ರು ಕೂಡ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ, ಕೋರ್ಟು ಕೇಸು ಹಾಕೋತೀರ. ಅಲ್ಲಿ ಆತ್ಮಗಳ ಹಾವಳಿಗೆ ತುತ್ತಾಗ್ಬಿಟ್ರೆ, ದುಷ್ಟ ಕರ್ಮಗಳನ್ನೇನಾದ್ರೂ ಮಾಡ್ಕೊಂಡಿದ್ರೆ ಅವುಗಳಿಂದ ಬಿಡಿಸ್ಕೊಳ್ಳಿಕ್ಕೆ ಯಾವ ಪೊಲೀಸ್ ಸ್ಟೇಷನ್ ಇಲ್ಲ. ನಿಮ್ ಕುಟುಂಬ ವರ್ಗದವ್ರು ಏನಾದ್ರು ಪೂಜೆ ಪುಣ್ಯ ಮಾಡಿದ್ರೆ ಬದುಕೊಂಡ್ರಿ, ಇಲ್ಲ ಆ ಟೈಮಲ್ಲಿ ನಿಮ್ಗೆ ಸ್ವತಃ ಏನೋ ಒಂದ್ ಮಾಡ್ಕೋತೀನಿ ಅಂತಂದ್ರೂ ಕೂಡ ಅವಕಾಶ ಸಿಗೋದಿಲ್ಲ. ಹಾಗಾಗಿ ದೇಹ ಸೌಂದರ್ಯಕ್ಕಿಂತಾನು ಮನಸ್ಸೌಂದರ್ಯ ಮುಖ್ಯ. ಹಾಗಂತ ನಿಮ್ ನೀವು ಚೆನ್ನಾಗಿ ಮಾಡ್ಕೋಬೇಡಿ, ಚೆನ್ನಾಗಿರ್ಬೇಡಿ ಅಂತ ಅಲ್ಲ, ಚೆನ್ನಾಗಿರಿ, ಅದ್ರಲ್ಲಿ ಏನಿಲ್ಲ. ಅದೃಷ್ಟವನ್ನ ಬದಲಾಯಿಸ್ಬೋದಾ ಅಂದ್ರೆ ನೋಡೋದಕ್ಕೆ ಬದಲಾಯಿಸ್ಬೋದಾ, ಆದ್ರೆ ಕರ್ಮಗಳ ಪ್ರಧಾನ, ಕರ್ಮಗಳ ಕಾರಣದಿಂದ ಶುಭ ಕರ್ಮಗಳು ಅದೃಷ್ಟಗಳು ನೆಲೆ ಆಗ್ತಾವೆ. ಎಂತೆಂಥ ತ್ರಿಪುರ ಸುಂದರ ತ್ರಿಪುರ ಸುಂದರಿ ಇದ್ರೂನು ಕೂಡ ಎಷ್ಟೆಷ್ಟು ಚಿತ್ರ ಮಾಧ್ಯಮಗಳಲ್ಲಿ ನೋಡಿ ಆಪರ್ಚುನಿಟಿ ಸಿಗೋದಿಲ್ಲ. ಯಾರ್ಯಾರು ವಕ್ರವಾಗಿರ್ತಾರೆ, ವಿಕಾರವಾಗಿರ್ತಾರೆ, ಹೇಗೆ ಹೇಗೋ ಇರ್ತಾರೆ, ಬಣ್ಣ ಬಳ್ಕೊಂಡು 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 ಆ ಮನುಷ್ಯ ಆಗ ಮನುಷ್ಯರಂಗ ಒಂದ್ ಒಂದ್ ರೀತಿಯಾಗಿ ಕಾಣ್ತಕ್ಕಂಥ ಸ್ಥಿತಿಗೂ ಇರ್ತಾರೆ. ಅವರೆಲ್ಲ ಸೂಪರ್ ಹಿಟ್. ಒಂದ್ ಡ್ಯಾನ್ಸ್ ಮಾಡೋಕ್ ಬರೋದಿಲ್ಲ, ಒಂದು ಒಂದ್ ಸ್ಪೀಚ್ ಮಾಡ್ಲಿಕ್ಕೆ ಬರೋದಿಲ್ಲ, ಒಂದು ಆಕ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ ಸರಿಯಾಗಿ, ಕೆಲವು ಡೈಲಾಗ್ಸ್ ಕರೆಕ್ಟಾಗಿ ಹೇಳಲಿಕ್ಕೆ ಬರೋದಿಲ್ಲ, ಎಲ್ಲ ಡಬ್ಬು, ಎಲ್ಲ ಆಕ್ಷನ್ ಏನು ಮಾಡ್ಲಿಕ್ಕೆ ಬರೋದಿಲ್ಲ, ನೋಡೋದಕ್ಕೂ ಚೆನ್ನಾಗಿರಲ್ಲ. ಏನು ಅದೃಷ್ಟ, ಪೂರ್ವ ಜನ್ಮದ ಫಲ ಹಾಗೆ ಕಾರ್ಯವನ್ನು ಮಾಡಿಸುತ್ತೆ. ಹಾಗನ್ನಕ್ ಹೋದ್ರೆ ಸೌಂದರ್ಯವೇ ಎಲ್ಲವನ್ನು ಕೊಡುತ್ತೆ ಅಂದ್ರೆ ಸುರಸುಂದರಿಯರು ಸುರಸುಂದರರು ಏನ್ ಕಡಿಮೆ ಇದ್ದಾರಾ ನಮ್ಮ ಭೂಮಂಡಲದಲ್ಲಿ? ಎಲ್ಲ ಕಡೆ ಎಲ್ಲರೂ ಕೂಡ ಆ ರೀತಿಯಾಗಿ ಪ್ರಸಿದ್ಧಿ ಎಲ್ಲ ಕೂಡ ಆಗಿ ಇಲ್ಲ. ಮನಸೌಂದರ್ಯಕ್ಕೆ ಅಥವಾ ಮನಸ್ಸಿನ ವಿಚಾರಗಳಿಗೆ ಆ ಒಂದು ಸುಂದರವಾಗಿರ್ತಕ್ಕಂಥದ್ದು ಅವಶ್ಯವಾಗಿ ಬೇಕು. ಕುರೂಪವಾಗಿ ಏನ್ ಕಾಣ್ಬೇಕಂತ ನಾನು ಹೇಳೋದಿಲ್ಲ. ಆದ್ರೆ ಇದರಿಂದ ಅದೃಷ್ಟ ಏನು ಬದಲಾಗೋದಿಲ್ಲ. ಆದ್ರೆ ಆಚರಣೆ ಕರ್ಮಗಳ ಮೂಲಕ ಬದಲಾಗುತ್ತೆ. ಹಾಗೆಯೇ ಈ ಒಂದು ಸರ್ಜರಿ ಇತ್ಯಾದಿ ಏನು ದೋಷ ಕಲೆಗಳು ಇದೆಲ್ಲ ತೆಗೀತಾರೆ. ಅದ್ರ ಜೊತೆಗೆ ಧಾರ್ಮಿಕ ಕಾರ್ಯಗಳನ್ನು ಕೂಡ ನೀವು ಮಾಡ್ಕೊಂಡಂತ ಪಕ್ಷದಲ್ಲಿ ಅನುಕೂಲ ಆಗ್ತಾ ಬರುತ್ತೆ. ಆ ಒಂದು ಪ್ರಾಕೃತಿಕ ಸಕಾರಾತ್ಮಕತೆಯನ್ನು ಕೂಡ ಸೆಳೀತಕ್ಕಂಥದ್ದಾಗತ್ತೆ ಆ ರೀತಿಯಾಗಿ ಬದಲಾವಣೆ ಆಗೋದ್ರಿಂದ. ಆದ್ರೆ ಅದು ಸಹಜವಾಗಿರ್ಬೇಕು. ನಮ್ಮ ಪೂರ್ವಜರು ಕೂಡ ಸರ್ಜರಿಯನ್ನು ಮಾಡ್ತಾ ಇದ್ರು, ಇಲ್ಲ ಅಂತ ಅಲ್ಲ. ಅವ್ರು ಮಿದುಳು ಸರ್ಜರಿ, ಹೃದಯದ ಕಸಿ ಹ ಇದೆಲ್ಲ ಕೂಡ ಮಾಡ್ತಾ ಇದ್ರು. ಅವ್ರೇನ್ ಮಾಡ್ತಾ ಇರ್ಲಿಲ್ಲ ಅಂತಲ್ಲ, ಅದನ್ನ ನೋಡ್ಕೊಂಡು ಈಗಿನ ಪೀಳಿಗೆ ಮಾಡ್ತಾ ಇರೋದು. ಹಿಂದಿದ್ದವ್ರು ಹುಟ್ಟಿದ್ದಾರೆ ದೇಹಗಳನ್ನ ಇಟ್ಕೊಂಡು, ಅವ್ರಿಗೇನ್ ಹಿಂದ್ಲ ಜ್ಞಾನ ಇತ್ತು ಅದನ್ನ ಈಗ ಸ್ವಲ್ಪ ಇಟ್ಕೊಂಡಿದ್ದಾರೆ ಅಷ್ಟೇ. ಹಿಂದಷ್ಟು ಅಂತಂತ ದೊಡ್ಡ ದೇವಾಲಯ ಮಾಡೋಂಗೆ ಅಂತಂತ ಸರ್ಜರಿ, ಮಿದುಳನ್ನೇ ಸರ್ಜರಿ ಮಾಡ್ತಾ ಇದ್ರು, ಬುದ್ಧಿನೇ ಸರ್ಜರಿ ಮಾಡ್ತಾ ಇದ್ರು. ಅಷ್ಟೊಂದು ಚೈತನ್ಯ ಇಲ್ಲ ಈಗಿನ ಜೀವಕ್ಕೆ, ಈಗಿನ ಆತ್ಮದ ದೇಹದ ಶಕ್ತಿಗೆ. ಆದ್ರೂ ಕೂಡ ಏನು ಅಲ್ಪ ಸ್ವಲ್ಪ ನಾನು ಖಂಡಿತ ಇದೆ.
ಹಾಗಾಗಿ ಸರ್ಜರಿಯನ್ನ ಮಾಡ್ತಕ್ಕಂಥದ್ದೇನು ಅಶುಭ ಅಲ್ಲ. ಹಿಂದೆ ಕೂಡ ಇತ್ತು ನಮ್ಮ ಪೂರ್ವಜ ಶ್ರೇಷ್ಠರಲ್ಲಿ, ಈಗಲೂ ಕೂಡ ಅವರವರು ಎಷ್ಟೋ ಜನ ಎಲ್ಲೆಲ್ಲೋ ಹುಟ್ಟಿದ್ದಾರೆ, ಅವರಿಂದನೂ ಕೂಡ ಬೆಳಕಾಗ್ತಾ ಇದೆ, ಒಳಿತು ಆಗ್ತಾ ಇದೆ. ಆದ್ರಿಂದಾಗಿ ಸಕಾರಾತ್ಮಕವಾಗಿ ನಿರ್ಮಾಣ ಮಾಡ್ಕೋಬೋದು. ಅದಕ್ಕಿಂತ ಮನಸ್ಸಿನ ಸೌಂದರ್ಯ ಮತ್ತು ಆತ್ಮದ ಸೌಂದರ್ಯವನ್ನ ಹೆಚ್ಚಿಸ್ತಕ್ಕಂಥ ಕಾರ್ಯವನ್ನು, ಅದು ಸದಾ ಸೌಂದರ್ಯಯುತವಾಗಿರುತ್ತೆ, ಆದ್ರೆ ಕೊರತೆ ಆಗಿರುತ್ತಲ್ವಾ, ಆ ಕೊರತೆ ಎಲ್ಲ ನೀಗಿಸ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಆತ್ಮ ಸೌಂದರ್ಯ ಚೆನ್ನಾಗಿರುತ್ತೆ. ಅದ್ರ ಕಡೆ ಗಮನವನ್ನ ಕೊಡಿ. ಅದೃಷ್ಟಗಳು ಬದಲಾಗ್ತಕ್ಕಂಥದ್ದು ಬದಲಾಗ್ತಿರ್ತಕ್ಕಂಥದ್ದು ಮನುಷ್ಯನ ಕಾರ್ಯವೈಖರಿ ಮೇಲೆ ನಿರ್ಧರಿಸುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಆ ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಯಾರಿಗೆ ವ್ಯವಹಾರಗಳು ಚೆನ್ನಾಗಿ ನಡೀತಾ ಇಲ್ಲ, ನೀವು ಪ್ರೈವೇಟ್ ವೃತ್ತಿ ಮಾಡ್ತಾ ಇರ್ಬೋದು ಅಥವಾ ಯಾವುದೋ ಖಾಸಗಿ ಕೆಲಸಗಳನ್ನ ಮಾಡ್ತಾ ಇರ್ಬೋದು ಹಣ ಸಂಪಾದನೆಗೆ, ಅಲ್ಲೆಲ್ಲ ನೀವು ಹಾಕೊಳ್ತಕ್ಕಂಥ ಆಫೀಸ್ ಇದ್ರೆ ಅಥವಾ ನೀವು ರೂಮು ಕೋಣೆ ಈ ಥರ ಹಿಂಗೇನಾದ್ರು ಮಾಡ್ಕೊಂಡು ರೆಂಟು ಲೀಸು ಸ್ವಂತದ್ದು ಅಲ್ಲಿ ಹಾಕ್ಬೋದು. ಹಣಕಾಸಿನ ಅನುಕೂಲಕ್ಕೆ ದಾರಿ ಆಗ್ತಾ ಬರುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಇದರ ಬಳಸಿ ಇದರ ಪ್ರಯೋಜನ ಪಡಿಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಾಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.